BA ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡನೇ ಸೆಮಿಸ್ಟರ್ ಬ್ಯಾಚುಲರ್ ಆಫ್ ಆರ್ಟ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಕನ್ನಡ ವಿಷಯದ ಬೇಸಿಕ್ ಕನ್ನಡ ವಿಷಯದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು continue part SEP syllabus state education ಪಾಲಿಸಿಗೆ ಸಂಬಂಧಿಸಿದಂತಹ ಅಧ್ಯಾಯ 10 ಮಲೆನಾಡಿಗೆ ಬಾ, ಕುವೆಂಪು ಅವರು ಬರೆದಿರ್ತಕ್ಕಂತಹ ಮಲೆನಾಡಿಗೆ ಬಾ ಅಧ್ಯಾಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ, ಪ್ರಬಂಧ ಮಾದರಿ, ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಈ ಅಧ್ಯಾಯದ ಕರ್ತರಾದಂತಹ ಕುವೆಂಪು ಅವರ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದರೆ, ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾದ KV ಪುಟ್ಟಪ್ಪನವರು ಹೊಸಗನ್ನಡದ ಮೊದಲ ಮಹಾಕವಿಗಳು, ಕನ್ನಡ ನವೋದಯ ಸಾಹಿತ್ಯದ ಹಿರಿಯ ತಲೆಮಾರಿನ ಪ್ರಮುಖ ಕವಿಗಳು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. 1904ರ ಡಿಸೆಂಬರ್ 29ರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದ ಕುವೆಂಪು ಅವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಪದವಿ ಪಡೆದ ಕುವೆಂಪು ಅವರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದರು. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ ಕೊಳಲು, ನವಿಲು, ಪಾಂಚಜನ್ಯ, ಕೃತ್ತಿಕೆ, ಚಂದ್ರಮಂಚಕೆ ಬಾ ಚಕೋರಿ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಗೀತಾಂಜಲಿ, ಜೇನಾಗುವ ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಮುಂತಾದವು ಇವರ ಕವನ ಸಂಕಲನಗಳು. ಜಲಗಾರ, ಶೂದ್ರ ತಪಸ್ವಿ, ರಕ್ತಾಕ್ಷಿ, ಬೆರಳಿಗೆ ಕೊರಳು, ಶಶಾನ ಕುರುಕ್ಷೇತ್ರ ಮೊದಲಾದವು ಇವರ ಪ್ರಸಿದ್ಧ ನಾಟಕಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವರ ಎರಡು ಮಹತ್ವದ ಕಾದಂಬರಿಗಳು. ಮನುಜಮತ ವಿಶ್ವಪಥ, ವಿಚಾರಕ್ರಾಂತಿಗೆ ಆಹ್ವಾನ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಇವು ಇವರ ವೈಚಾರಿಕ ಬರಹಗಳು. ಕಾವ್ಯವ್ಯವಹಾರ, ವಿಭೂತ ಪೂಜೆ, ದ್ರೌಪದಿಯ ಶ್ರೀಮುಡಿ ಇವು ವಿಮರ್ಶಾ ಕೃತಿಗಳು. ರಸೋವೈಸ ಇವು ಕಾವ್ಯಮೀಮಾಂಸಾ ಕೃತಿ. ನೆನಪಿನ ದೋಣಿಯಲ್ಲಿ ಇವರ ಆತ್ಮಕಥೆ. ಸ್ವಾಮಿ ವಿವೇಕಾನಂದ್, ಶ್ರೀರಾಮಕೃಷ್ಣ ಪರಮಹಂಸ ಇವು ಜೀವನ ಚರಿತ್ರೆಗಳು. ಚಿತ್ರಾಂಗದ ಇವರ ಖಂಡಕಾವ್ಯ. ಶ್ರೀರಾಮಾಯಣ ದರ್ಶನ ಇವರ ಮಹಾಕಾವ್ಯ. ಮಕ್ಕಳಿಗಾಗಿ ಬೊಮ್ಮನಹಳ್ಳಿಯ ಕೇಂದ್ರಜೋಗಿ ಮೊದಲಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಕುವೆಂಪು ಅವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಪದ್ಮಭೂಷಣ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಇವು ಕುವೆಂಪು ಅವರಿಗೆ ಸಂದ ಕೆಲ ಪ್ರಮುಖ ಪ್ರಶಸ್ತಿಗಳು. ಕುವೆಂಪು ಅವರು 1957ರಲ್ಲಿ ನಡೆದ 39ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇಷ್ಟು ಕವಿ ಕುವೆಂಪು ಅವರ ಕೃತಿಕರ್ತೆ ಪರಿಚಯವಾಗಿತ್ತು. ಮುಂದುವರೆದು ಅವರ ಕವನದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಮಲೆನಾಡಿಗೆ ಬಾ ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಮಲೆನಾಡು ಮಲೆನಾಡಿನ ಕುಪ್ಪಳ್ಳಿಗೆ ಕವಿ ಸ್ವಾಗತಿಸುವ ಸನ್ನಿವೇಶವನ್ನು ಚಿತ್ರಿಸಿ. ಅಥವಾ ಪ್ರಶ್ನೆ ನಂಬರ್ 3, ಕವಿ ತಾನಿರುವ ಮಲೆನಾಡಿನ ಕುಪ್ಪಳ್ಳಿ ಪ್ರಕೃತಿ ಸೌಂದರ್ಯದ ಸುಂದರ ತಾಣ, ಕವಿವರ್ಯರ ನೆಲೆವೀಡು ಎಂದು ಬಣ್ಣಿಸುವುದು ಹೇಗೆ ವಿವೇಚಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ಮಲೆನಾಡಿಗೆ ಬಾ ಕುವೆಂಪು ಅವರ ಪ್ರಕೃತಿ ವರ್ಣನೆಯ ಪ್ರಮುಖ ಕವನಗಳಲ್ಲಿ ಒಂದು. ಹೆಸರೇ ಸೂಚಿಸುವಂತೆ ಮಲೆನಾಡಿನ ಸುಂದರ ವರ್ಣನೆ ಇಲ್ಲಿದ್ದು, ಕವಿ ತಾವಿರುವ ಈ ಮಲೆನಾಡು ಪ್ರಕೃತಿ ಸೌಂದರ್ಯದ ಸುಂದರ ತಾಣ ಹಾಗೂ ಕವಿವರ್ಯರ ಬೀಡಾಗಿರುವುದನ್ನು ರಮ್ಯೋಜ್ವಲವಾಗಿ ವರ್ಣಿಸುವುದು ಈ ಕವನದ ಮೂಲ ತಿರುಳು ಆಶಯ. ಕವಿ ಮಲೆನಾಡಿನ ಸುಂದರ ತಾಣವ ನಾವಿರುವ ಕುಪ್ಪಳ್ಳಿಗೆ ಸಹೃದಯವನ್ನು ಸ್ವಾಗತಿಸುವ ಬಗ್ಗೆ ಇಲ್ಲಿ ವಿನೂತನವಾಗಿದೆ. ಕುಪ್ಪಳ್ಳಿ ಮಲೆನಾಡಿನ ಒಂದು ಸುಂದರವಾದ ತಾಣ, ಕವಿ ಕುವೆಂಪು ಅವರ ನೆಲೆವೀಡು. ಮಲೆನಾಡಾಗಲಿ ಮಲೆನಾಡಿನ ಕುಪ್ಪಳ್ಳಿಯಾಗಲಿ ಪ್ರಕೃತಿ ಸೌಂದರ್ಯದ ಸುಂದರ ತಾಣಗಳಾಗಿವೆ. ಕವಿ ಈ ಮಲೆನಾಡ ಪ್ರಕೃತಿ ಮಾತೆಯ ಮಡಿಲಲ್ಲಿ, ಒಡಲಲ್ಲಿ, ಸಿಡಿಲಲ್ಲಿ, ಮಿಂಚಿನ ಕಡಲಲ್ಲಿ ಮನೆ ಮಾಡಿಕೊಂಡಿದ್ದಾರೆ. ಕವಿಯ ದೃಷ್ಟಿಯಲ್ಲಿ ಮೋಹನ ಭೀಷಣದ ಈ ಮಲೆನಾಡು ಬನಗಳ ಬೀಡಾಗಿದೆ, ಚೆಲುವಿನ ನಾಡಾಗಿದೆ. ಈ ಮಲೆನಾಡಿನಲ್ಲಿ ಸೂರ್ಯನು ಮೂಡುವ ಪೆಂಪಿದೆ, ಮುಳುಗುವ ಸೊಂಪಿದೆ, ತಿಂಗಳ ಅಂದರೆ ಬೆಳದಿಂಗಳ ಬೆಳಕಿನ ಕಾಂತಿ ಇದೆ, ಇರುಳಿನ ಶಾಂತಿ ಇದೆ, ಕೋಗಿಲೆ, ಲಾವುಗೆ, ಗಿಳಿಗಳ ಇನಿದಾದ ಸ್ವರವಿದೆ. ಇಲ್ಲಿ ಮರೆಯುತ್ತಾ ಹರಿಯುವ ತೊರೆ ಇದೆ, ಇಲ್ಲಿ ತುಂಬಿದ ಕೆರೆ ಇದೆ, ಹಾಡುತ್ತಾ ಏರಲು ಬೆಟ್ಟವಿದೆ, ಘಟ್ಟವಿದೆ, ಬಿಸಿಲಿದೆ, ತಂಪಿದೆ, ಹೂಗಳ ಕಂಪಿದೆ, ಹಸುರಿನ ಕಣ್ಣುಗಳ ಇಂಪಿನ ಎದೆಯಿದೆ. ಕುವೆಂಪು ಅವರ ದೃಷ್ಟಿಯಲ್ಲಿ ಮಲೆನಾಡು ಕೇವಲ ಪ್ರಕೃತಿ ಸೌಂದರ್ಯ ತಾಣ ಮಾತ್ರವಲ್ಲ, ಅದು ಕನ್ನಡ ಹಾಗೂ ಪಾಶ್ಚಾತ್ಯ ಕವಿಗಳ ನೆಲೆಬೀಡು ಆಗಿದೆ. ಅಂತೆಯೇ ಇಲ್ಲಿಗೆ ಕನ್ನಡದ ಮಹಾಕವಿಗಳಾದ ರನ್ನ, ಪಂಪ, ಪಾಶ್ಚಾತ್ಯ ಮಹಾಕವಿಗಳಾದ ಮಿಲ್ವನ, ಫೆಲ್ಲಿಯರು ಬರುತ್ತಾರೆ. ಅಲ್ಲದೆ ಇಲ್ಲಿ ಶ್ರೀ ಗುರುವಿದ್ದಾನೆ, ಕವಿವರರಿದ್ದಾರೆ. ಅಷ್ಟೇ ಅಲ್ಲ, ಮುದ್ದಿನ ಹಳ್ಳಿ ಕುಪ್ಪಳ್ಳಿ ಇದೆ. ಈ ಕುಪ್ಪಳ್ಳಿಯಲ್ಲಿ ಹೊಸಗನ್ನಡದ ಮಹಾಕವಿ ಕುವೆಂಪು ಅವರು ಇದ್ದಾರೆ. ಅಂತೆಯೇ ಕುವೆಂಪು ಅವರು ಸಹೃದಯರನ್ನು ಈ ಮಲೆನಾಡಿಗೆ ಸ್ವಾಗತಿಸುತ್ತಾರೆ. ಇಷ್ಟು ಈ ಅಧ್ಯಾಯದ ಸಂದರ್ಭದ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರಗಳಾಗಿದ್ದು, ಮುಂದುವರೆದು ಟಿಪ್ಪಣಿ ಭಾಗ. ಟಿಪ್ಪಣಿ ಭಾಗದಲ್ಲಿ ಮಲೆನಾಡಿಗೆ ಬಾ. ಮಲೆನಾಡಿಗೆ ಬಾ. ಮಲೆನಾಡು ರಮ್ಯ ಪ್ರಕೃತಿ ಸೌಂದರ್ಯದ ತಾಣವಾಗಿದ್ದು, ಇದು ಕನ್ನಡ ಹಾಗೂ ಪಾಶ್ಚಾತ್ಯ ಕವಿಗಳಿಗೆ ನೆಲೆವೀಡಾಗಿದೆ ಎಂಬುದನ್ನು ಹೃದಯ ಸ್ಪರ್ಶಿಯಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ ತಿರುಳು.
ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರು ಮಲೆನಾಡಿನ ಸೌಂದರ್ಯವನ್ನು ಅದ್ಭುತವಾಗಿ, ರಮ್ಯ ಅದ್ಭುತವಾಗಿ ಸೆರೆ ಹಿಡಿದು ತೋರಿದ ಶ್ರೇಷ್ಠ ಕವನಗಳಲ್ಲಿ ಇದು ಒಂದು. ಕವಿ ಇಲ್ಲಿ ಮಲೆನಾಡಿನ ಸೃಷ್ಟಿ ಸೌಂದರ್ಯವನ್ನು ಸವಿಯಲು ಸಹೃದಯರನ್ನು ಕವಿ ತುಂಬ ಆತ್ಮೀಯವಾಗಿ ಸ್ವಾಗತಿಸುವುದನ್ನು ಕಾಣುತ್ತೇವೆ. ಮಲೆನಾಡಿನ ಹಸಿರು ಹೊದ್ದ ಬೆಟ್ಟಗಳು, ಹರಿಯುವ ನದಿಗಳು, ಕಾಡುಗಳಲ್ಲಿನ ಪಕ್ಷಿಗಳ ಗೂಜನ ಇತ್ಯಾದಿಗಳನ್ನು ಕವಿ ಇಲ್ಲಿ ಮನಮುಂಗುವಂತೆ ವರ್ಣಿಸಿದ್ದಾರೆ. ಈ ಕವನವು ಕೇವಲ ಒಂದು ಕವನವಲ್ಲ, ಇದು ಮಲೆನಾಡಿನ ಸೌಂದರ್ಯವನ್ನು ಪ್ರಪಂಚಕ್ಕೆ ಪರಿಚಯಿಸುವ ಒಂದು ಪ್ರಯತ್ನ. ಕವಿ ಇಲ್ಲಿ ಪ್ರಕೃತಿಯ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿದ್ದಾರೆ. ಕವಿ ಮಲೆನಾಡಿಗೆ ಬಂದು ಅಲ್ಲಿಯ ಸೌಂದರ್ಯವನ್ನು ಆಸ್ವಾದಿಸುವುದು, ಆನಂದವನ್ನು ಹೊಂದಬೇಕೆಂಬ ಸಂದೇಶವನ್ನು ನೀಡುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಮಲೆನಾಡು ಪ್ರಕೃತಿ ಮಾತೆಯ ಮಡಿಲು, ಒಡಲು, ಸಿಡಿಲು, ಮಿಂಚಿನ ಕಡಲುಗಳಿಂದ ಕೂಡಿದೆ. ಇದು ಮೋಹನ ಭೀಷಣದ ನಾಡು, ಬನಗಳ ಬೀಡು, ಚೆಲುವಿನ ನಾಡು. ಸೂರ್ಯ ಮೂಡುವ ಕೆಂಪು, ಮುಳುಗುವ ಸೊಂಪು, ಬೆಳದಿಂಗಳ ಕಾಂತಿ, ಇರುಳಿನ ಶಾಂತಿ ಏನೆಲ್ಲ ಇದೆ. ಇಲ್ಲಿ ಕೋಗಿಲೆ, ಲಾವುಗೆ, ಗಿಳಿಗಳ ಇನಿದಾದ ಸ್ವರವಿದೆ. ಮೊರೆಯುತ್ತು ಹರಿಯುವ ತೊರೆಯಿದೆ. ಇಲ್ಲಿ ತುಂಬಿದ ಕೆರೆ, ಹಾಡುತ್ತಾ ಏರಲು ಬೆಟ್ಟ ಘಟ್ಟ, ಬಿಸಿಲು ತಂಪು, ಹೂಗಳ ಕಂಪು ಇದೆ. ಹಸುರಿನ ಹಾಗೂ ಕಣ್ಣುಗಳ ಇಂಪಿನ ಎದೆ ಇದೆ. ಇಲ್ಲಿನ ರನ್ನ, ಪಂಪ, ವಿಲ್ವನ್ ಪೆಲ್ಲಿಯವರು ಬರುತ್ತಾರೆ. ಇಲ್ಲಿ ಶ್ರೀ ಗುರು ಕವಿ ವರರಿದ್ದಾರೆ. ಮುದ್ದಿನ ಹಳ್ಳಿ ಕುಪ್ಪಳಿಯಲ್ಲಿ ಕವಿಯಾಗಿ ಕುವೆಂಪು ಅವರಿದ್ದಾರೆ. ಅಂತೆಯೇ ಇಂತಹ ಮಲೆನಾಡಿಗೆ ಒಂದು ಆನಂದದ ರಸಾನುಭೂತಿಯನ್ನು ಪಡೆದು ಬೇಕೆನ್ನುತ್ತದೆ ಈ ಕವನ ಎಂಬುದು ಇಷ್ಟು ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಗಿಳಿಗಳ ನುಣ್ಣರ ವಿಹುದಿಲ್ಲಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಮಲೆನಾಡಿಗೆ ಬಾ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮಲೆನಾಡಿನ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಮಲೆನಾಡು ಪ್ರಕೃತಿ ಮಾತೆಯ ಮಡಿಲು, ಒಡಲು, ಸಿಡಿಲು ಆಗಿದೆ. ಮಿಂಚಿನ ಕಡಲುಗಳಿಂದ ಕೂಡಿದ ಇದು ಮೋಹನ ಭೀಷಣದ ನಾಡು, ಬನಗಳ ಬೀಡು, ಚೆಲುವಿನ ನಾಡು. ಸೂರ್ಯ ಮೂಡುವ ಪೆಂಪು, ಮುಳುಗುವ ಸೊಂಪು, ಬೆಳದಿಂಗಳ ಕಾಂತಿ, ಇರುಳಿನ ಶಾಂತಿ ಏನೆಲ್ಲ ಇದೆ ಇಲ್ಲಿ. ಇಲ್ಲಿ ಕೋಗಿಲೆ, ಲಾವುಗೆ, ಗಿಳಿಗಳ ಇನಿದಾದ ಸ್ವರವಿದೆ. ಮೊರೆಯುತ್ತು ಹರಿಯುವ ತೊರೆ ಇದೆ. ಇಲ್ಲಿ ತುಂಬಿದ ಕೆರೆ, ಹಾಡುತ್ತಾ ಏರಲು ಬೆಟ್ಟ ಘಟ್ಟ, ಬಿಸಿಲು ತಂಪು, ಹೂಗಳ ಕಂಪು ಇದೆ. ಹಸುರಿನ ಹಾಗೂ ಹಣ್ಣುಗಳ ಇಂಪಿನ ಎದೆ ಇದೆ. ಇದನ್ನೆಲ್ಲ ವರ್ಣಿಸುತ್ತಾ ಕವಿ ಮೇಲಿನಂತೆ ಹೇಳುತ್ತಾನೆ ಎಂಬುದು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 2, ಬಾ ಕಬ್ಬಿಗ ನಾನಿಹೇನಿಲ್ಲಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರು ಮಲೆನಾಡಿಗೆ ಬಾ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮಲೆನಾಡು ಪೌರಾತ್ಯ ಪಾಶ್ಚಾತ್ಯ ಕವಿಗಳ ನೆಲೆಬೀಡಾಗಿರುವುದನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಮಲೆನಾಡು ಪೌರಾತ್ಯ ಪಾಶ್ಚಾತ್ಯ ಕವಿಗಳ ನೆಲೆಬೀಡಾಗಿದೆ. ಇಲ್ಲಿಗೆ ರನ್ನ, ಪಂಪ, ವಿಲ್ಸನ್, ಪೆಲ್ಲಿ ಅವರು ಬರುತ್ತಾರೆ. ಇಲ್ಲಿ ಶ್ರೀ ಗುರು ಹಾಗೂ ಕವಿ ವರರಿದ್ದಾರೆ. ಅಷ್ಟೇ ಅಲ್ಲ, ಮುದ್ದಿನ ಹಳ್ಳಿ ಕುಪ್ಪಳ್ಳಿಯಲ್ಲಿ ಕವಿಯಾಗಿ ಕುವೆಂಪು ಅವರಿದ್ದಾರೆ. ಅಂತೆಯೇ ಇಂತಹ ಮಲೆನಾಡಿಗೆ ಒಂದು ಆನಂದ ರಸಾನುಭೂತಿಯನ್ನು ಪಡೆಯಬೇಕೆಂಬುದು ಈ ಕವಿಯ ಆಶಯ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂಥ ಉತ್ತರಗಳಾಗಿದ್ವು. ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಮಲೆನಾಡಿಗೆ ಬಾ ಕವನದ ಕರ್ತೆ ಯಾರು? ಉತ್ತರ, ಮಲೆನಾಡಿಗೆ ಬಾ ಕವನದ ಕರ್ತ್ಯ ಕುವೆಂಪು. 2, ಮಲೆನಾಡಿಗೆ ಬಾ ಕವನದ ತಿರುಳೇನು? ಉತ್ತರ, ಮಲೆನಾಡಿಗೆ ಬಾ ಕುವೆಂಪು ಅವರ ಶ್ರೇಷ್ಠ ಪ್ರಕೃತಿ ಕವನಗಳಲ್ಲಿ ಒಂದು. ಮಲೆನಾಡು ರಮ್ಯ ಪ್ರಕೃತಿ ಸೌಂದರ್ಯದ ತಾಣವಾಗಿದ್ದು ಇದು ಕನ್ನಡ ಹಾಗೂ ಪಾಶ್ಚಾತ್ಯ ಕವಿಗಳಿಗೆ ನೆಲವೀಡಾಗಿದೆ ಎಂಬುದನ್ನು ಹೃದಯ ಸ್ಪರ್ಶಿಯಾಗಿ ಪ್ರತಿಪಾದಿಸುವುದು ಈ ಕವನದ ತಿರುಳು. ಪ್ರಶ್ನೆ ನಂಬರ್ 3, ಮಲೆನಾಡು ಅಮ್ಮ ಯಾರು? ಉತ್ತರ, ಮಲೆನಾಡ ಅಮ್ಮ ಪ್ರಕೃತಿ ಮಾತೆ. 4, ಮಲೆನಾಡ ಅಮ್ಮನ ಮಡಿಲಲ್ಲಿ ಮನೆ ಮಾಡಿದವರು ಯಾರು? ಉತ್ತರ, ಮಲೆನಾಡಿನ ಅಮ್ಮನ ಮಡಿಲಲ್ಲಿ ಮನೆ ಮಾಡಿದವರು ಕುವೆಂಪು. 5, ಮೋಹನ ಭೀಷಣದ ನಾಡು ಯಾವುದು? ಉತ್ತರ, ಮೋಹನ ಭೀಷಣದ ನಾಡು ಮಲೆನಾಡು. 6, ಬನಗಳ ಬೀಡು ಚಲುವಿನ ನಾಡು ಯಾವುದು? ಉತ್ತರ, ಬನಗಳ ಬೀಡು ಚಲುವಿನ ನಾಡು ಮಲೆನಾಡು. ಪ್ರಶ್ನೆ ನಂಬರ್ 7, ಮಲೆನಾಡಿನಲ್ಲಿ ಯಾವ ಪೆಂಪಿದೆ? ಉತ್ತರ, ಮಲೆನಾಡಿನಲ್ಲಿ ಸೂರ್ಯನು ಮೂಡುವ ಪೆಂಪಿದೆ. ಪ್ರಶ್ನೆ ನಂಬರ್ 8, ಮಲೆನಾಡಿನಲ್ಲಿ ಯಾವ ಕಾಂತಿ ಇದೆ? ಉತ್ತರ, ತಿಂಗಳ ಬೆಳಕಿನ ಕಾಂತಿ ಇದೆ. 9, ಮಲೆನಾಡಿಗೆ ಯಾರು ಬರುತ್ತಾರೆ? ಉತ್ತರ, ರನ್ನ, ಪಂಪ, ವಿಲ್ಸನ್, ಪೆಲ್ಲಿಯವರು ಬರುತ್ತಾರೆ. ಪ್ರಶ್ನೆ ನಂಬರ್ 10, ಮಲೆನಾಡಿನ ಕುಪ್ಪಳಿಯಲ್ಲಿ ಯಾರಿದ್ದಾರೆ? ಉತ್ತರ, ಮಲೆನಾಡಿನ ಕುಪ್ಪಳ್ಳಿಯಲ್ಲಿ ಕುವೆಂಪು ಇದ್ದಾರೆ. ಪ್ರಶ್ನೆ ನಂಬರ್ 11, ಕವಿ ಎಲ್ಲಿ ಮನೆ ಮಾಡಿದ್ದಾನೆ? ಉತ್ತರ, ಕವಿ ಮಲೆನಾಡ ಅಮ್ಮನ ಮಡಿಲಿನಲ್ಲಿ, ಒಡಲಿನಲ್ಲಿ, ಸಿಡಿಲಲ್ಲಿ, ಮಿಂಚಿನ ಕಡಲಿನಲ್ಲಿ ಮನೆ ಮಾಡಿದ್ದಾನೆ. ಪ್ರಶ್ನೆ ನಂಬರ್ 12, ಮೋಹನ ಭೀಷಣದ ಮಲೆನಾಡು ಏನಾಗಿದೆ? ಉತ್ತರ, ಮೋಹನ ಭೀಷಣದ ಮಲೆನಾಡು ಬನಗಳ ಬೀಡಾಗಿದೆ. ಪ್ರಶ್ನೆ ನಂಬರ್ 13, ಮಲೆನಾಡಿನಲ್ಲಿ ಯಾವ ಎದೆ ಇದೆ? ಉತ್ತರ, ಮಲೆನಾಡಿನಲ್ಲಿ ಹಸುರಿನ ಹಣ್ಣುಗಳ ಇಂಪಿನ ಎದೆ ಇದೆ. ಪ್ರಶ್ನೆ ನಂಬರ್ 14, ಪ್ರಕೃತಿ ಮಾತೆಯ ಮಡಿಲು ಯಾವುದು? ಉತ್ತರ, ಪ್ರಕೃತಿ ಮಾತೆಯ ಮಡಿಲು ಮಲೆನಾಡು. ಪ್ರಶ್ನೆ ನಂಬರ್ 15, ಮಲೆನಾಡು ಯಾವ ಕವಿಗಳ ನೆಲೆ ಬೀಡಾಗಿದೆ? ಉತ್ತರ, ಮಲೆನಾಡು ಪೌರಾತ್ಯ ಪಾಶ್ಚಾತ್ಯ ಕವಿಗಳ ನೆಲೆ ಬೀಡಾಗಿದೆ. ಪ್ರಶ್ನೆ ನಂಬರ್ 16, ಮಲೆನಾಡಿನಲ್ಲಿ ಯಾವ ತೊರೆ ಇದೆ? ಉತ್ತರ, ಮಲೆನಾಡಿನಲ್ಲಿ ಮೊರೆಯುತ್ತ ಹರಿಯುವ ತೊರೆಯಿದೆ. ಪ್ರಶ್ನೆ ನಂಬರ್ 17, ಮಲೆನಾಡು ಯಾವ ಭೀಷಣದ ನಾಡು? ಉತ್ತರ, ಮಲೆನಾಡು ಮೋಹನ ಭೀಷಣದ ನಾಡು. 18, ಸೂರ್ಯ ಮೂಡುವ ಪೆಂಪು ಎಲ್ಲಿದೆ? ಉತ್ತರ, ಸೂರ್ಯ ಮೂಡುವ ಪೆಂಪು ಮಲೆನಾಡಿನಲ್ಲಿದೆ. ಪ್ರಶ್ನೆ ನಂಬರ್ 19, ಹಾಡುತ್ತಾ ಏರಲು ಬೆಟ್ಟವೆಲ್ಲಿದೆ? ಉತ್ತರ, ಮಲೆನಾಡಿನಲ್ಲಿ ಹಾಡುತ್ತಾ ಏರಲು ಬೆಟ್ಟವಿದೆ. ಕೊನೆಯ ಪ್ರಶ್ನೆ, ಪ್ರಶ್ನೆ ನಂಬರ್ 20, ಶ್ರೀ ಗುರು ಎಲ್ಲಿದ್ದಾನೆ? ಉತ್ತರ, ಶ್ರೀ ಗುರು ಮಲೆನಾಡಿನಲ್ಲಿದ್ದಾನೆ ಎಂಬುದು ಇಷ್ಟು ಕುವೆಂಪು ಅವರ ಮಲೆನಾಡಿಗೆ ಬಾ ಎನ್ನುವಂತಹ ಅಧ್ಯಾಯದ ಅಷ್ಟು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಒಂದೇ ಕ್ಲಾಸ್ನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ವಿಡಿಯೋದೊಂದಿಗೆ ಹಾಗೆ ಡಿಗ್ರಿಗೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳೊಂದಿಗೆ ಮುಂದಿನ ಕ್ಲಾಸ್ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.